ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to Sunshine Kannada blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಹಾಗೆ ಇವತ್ತು ಎದ್ದು ಕಿಚನ್ಗೆ ಬರುವಾಗ ಲೈಟ್ ಆನ್ ಮಾಡಿದ್ರು, ಲೈಟ್ ಡಿಮ್ ಅಂಡ್ ಡಿಪ್ಪು. ರಾತ್ರಿ ಸ್ವಲ್ಪ ಮಳೆ ಬಂದಿದ್ರಿಂದ ಕರೆಂಟ್ ಕೂಡ ತೆಗ್ದಿದ್ದಾರೆ. ಕರೆಂಟ್ ಬಂದ್ರು ಕೂಡ ಲೈಟ್ ಡಿಮ್ ಅಂಡ್ ಡಿಪ್ ಆಗ್ತಾ ಇತ್ತು. ಹಾಗಾಗಿ ಬೆಳಿಗ್ಗೆ ಎದ್ದು ವಿಡಿಯೋ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಯ್ತು ಇವತ್ತು. ಇನ್ನು ಬೆಳಿಗ್ಗೆ ಎದ್ದು ನಾನು ಟೀ ಎಲ್ಲ ಇಟ್ಕೊಂಡಿದ್ದೀನಿ, ಹಾಲು ಕೂಡ ಕಾಯ್ಲಿಕ್ಕಿಟ್ಟು ನನಗೆ ನಾನು ಸ್ವಲ್ಪ ಬಿಸಿ ನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಒಂದು ಗ್ಲಾಸ್ ಅದನ್ನ ಕುಡ್ಕೊಳ್ತೀನಿ ಫಸ್ಟ್. ಹಾಗೆ ಇದ್ರ ಜೊತೆಗೆ ಈಗ ನಾನು ಡಿಟಾಕ್ಸ್ ಡ್ರಿಂಕ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ಇವತ್ತು ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ ಬೀಜನ ಹಾಕಿ ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿನೀರನ್ನ ಕುಡಿದು ಇನ್ನ ತಿಂಡಿಗೆ ರೆಡಿ ಮಾಡ್ಕೊಳ್ತೀನಿ ನಾನು. ತಿಂಡಿಗೆ ಇವತ್ತು ಚಪಾತಿ ಮಾಡಿಕೊಂಡು ಬೆಂಡೆಕಾಯಿ ಪಲ್ಯನ ಮಾಡ್ಕೊಳ್ಳೋಣ ಅಂತೇಳಿ. ಬೆಂಡೆಕಾಯಿ ನೋಡಿ ನಾನು ತಂದು ಒಂದು 15 ಡೇಸೇ ಆಗಿದೆ. ಬಾಕ್ಸಲ್ಲಿ ಎತ್ತಿಟ್ಟಿದ ಕಾರಣ ತುಂಬಾನೇ ಫ್ರೆಶ್ ಆಗಿ ಹಾಗೇನೆ ಇದೆ. ಒಂದು ಬೆಂಡೆಕಾಯಿ ಸಮೇತ ಹಾಳಾಗಿಲ್ಲ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ತುಂಬಾ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬೆಂಡೆಕಾಯಿ ಪಲ್ಯ ಮಾಡೋ ಮೊದಲು ನಾನು ಫಸ್ಟು ಚಪಾತಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬಿಡ್ತೀನಿ. ಯಾಕೆಂದ್ರೆ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗ್ಬೇಕು, ಇನ್ನು ನಾನು ವಾಕಿಗೆ ಹೋಗ್ಬೇಕಲ್ವಾ, ಹಾಗಾಗಿ ಫಸ್ಟು ಹಿಟ್ಟನ್ನ ನಾನು ರೆಡಿ ಮಾಡ್ಕೊಳ್ಬಿಡ್ತೀನಿ. ನೋಡಿ, ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಮಗಳು ಕಿಚನಿಗೆ ಬಂದ್ಬಿಟ್ಲು ಚಿಕ್ಕವಳು. ಅವಳು ಬರ್ತಿದ್ದಂಗೆ ಅವಳಿಗೆ ತಲೆ ಬಾಚ್ಬಿಡ್ಬೇಕು, ಅವಳದೇ ನನ್ನ ದೊಡ್ಡ ಸಮಸ್ಯೆ, ಬೇರೆ ಕೆಲಸ ಏನು ಮಾಡೋಂಗೆ ಇಲ್ಲ ನಾನು ಆ ರೀತಿ. ಅದಕ್ಕೆ ಈಗ ಅವಳ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ನೈಸ್ ಮಾಡ್ಕೊಂಡು ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಬಿಡ್ತೀನಿ ಫಸ್ಟು. ಅವಳು ಚಪಾತಿ ಹಿಟ್ಟು ರೆಡಿ ಮಾಡೋಷ್ಟೊತ್ತಿಗೆ ಈಗ ಇನ್ನೊಬ್ಳು ಕೂಡ ಬರ್ತಾಳೆ. ಈಗ ಚಪಾತಿ ಹಿಟ್ಟನ್ನ ಬಿದ್ಕೊಂಡು ನಾನು ಒಂದು 10 ನಿಮಿಷ ಹಾಗೇನೆ ತೆಗ್ದಿಟ್ಕೊಳ್ತೀನಿ ರೆಡಿ ಮಾಡಿ. ಈಗ ಇನ್ನೊಬ್ರು ಎಂಟ್ರಿ ಆಗ್ತಾರೆ ನೋಡಿ.
ಒಂದೆರಡು ಮೊಟ್ಟೆ ಹಂಗೆ ಆಚೆಗಿಡು ಅಷ್ಟೇ.
ಮೊಟ್ಟೆನಾ? ಯಾಕೆ? ಬುರ್ಜಿ.
ಪಲ್ಯಕ್ಕೆ.
ಬುರ್ಜಿ ಮಾ, ಬುರ್ಜಿ ಮಾಡು ಮಾ.
ಮೊಟ್ಟೆ ಬರೋಗಿಲ್ಲ ಫಸ್ಟ್.
ನಾನಿವತ್ತು ಬೆಂಡೆಕಾಯಿ ಪಲ್ಯನ ಡಿಫ್ರೆಂಟ್ ಆಗಿ ಮೊಟ್ಟೆ ಹಾಕಿ ಮಾಡೋಣ ಅಂತ ಹೇಳಿ ನನ್ನ ಮಗಳಿಗೆ ಮೊಟ್ಟೆ ಎತ್ತಿಡ್ಲಿಕ್ಕೆ ಹೇಳಿದೆ. ಅವಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ, ಎಗ್ ಬುರ್ಜಿ ಮಾಡ್ತೀನಿ, ಎಗ್ ಬುರ್ಜಿ ಮಾಡ್ಕೊಡು ಅಂತ ಹೇಳಿ. ಹಾಗಾಗಿ ಇನ್ನೊಂದ್ಸಲ ಮಾಡ್ಕೊಡ್ತೀನಿ ಅಂತ ಹೇಳಿದೆ, ಬೈಕೊಂಡು ಹೋಗಿದ್ದಾಳೆ. ಮಾಡ್ತೀನಿ ಅಂತ ಹೇಳಿದೆ, ಮಾಡ್ಕೊಡೋದಿಲ್ಲ ಅಂತ ಹೇಳಿ. ಇನ್ನು ಬಾಣಲೆಗೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿನ ಹಾಕೊಂಡು ಅದಕ್ಕೆ ಒಂದ್ 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು. ಲೋ ಸಿಮ್ಮಲ್ಲೇ ಫ್ರೈ ಮಾಡ್ಕೊಳ್ಳಿ, ತುಂಬಾ ಹೈ ಫ್ಲೇಮ್ ಅಲ್ಲಿ ಫ್ರೈ ಮಾಡ್ಕೊಳ್ಬೇಡಿ. ಫ್ರೈ ಮಾಡ್ಕೊಂಡು ಒಂದ್ ಸೈಡಿಗೆ ತೆಗೆದಿಟ್ಕೊಂಡು ಅದಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಜೀರಿಗೆ, ಕಡಲೆ ಬೀಜ, ಹಾಗೆ ಒಣಮೆಣಸಿನ್ಕಾಯಿ ಇದಿಷ್ಟನ್ನು ನಾನು ಫ್ರೈ ಮಾಡ್ಕೊಳ್ತೇನೆ. ಇದಕ್ಕೆ ಆಯಿಲ್ ಸೇರಿಸ್ಬೇಡಿ, ಹಾಗೇನೆ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ನೀವು ಬೆಂಡೆಕಾಯಿ ಪಲ್ಯನ ಒಮ್ಮೆ ಟೇಸ್ಟ್ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ.
ಇದನ್ನೀಗ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದ್ ಸೈಡ್ಗೆ ತೆಗೆದಿಟ್ಕೊಳ್ತೀನಿ. ಅಂದ್ರೆ ನೀವು ಇದನ್ನ ಗ್ರೈಂಡ್ ಮಾಡಿ ಸಪ್ರೇಟ್ ಆಗಿ ತೆಗೆದಿಟ್ಕೊಳ್ಳಿ. ನೋಡಿ, ಇದು ಫ್ರೈ ಆಗೋದ್ರೊಳಗೆ ಈ ಕಡೆ ಬೆಂಡೆಕಾಯಿ ಕೂಡ ಫ್ರೈ ಆಗಿದೆ. ನಾನೀಗ ಒಂದು ಪ್ಲೇಟ್ಗೆ ಸಪ್ರೇಟ್ ಆಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತೆ ನಾವು ಬೆಂಡೆಕಾಯಿ ಪಲ್ಯ ಮಾಡ್ಲಿಕ್ಕೆ ಬೇರೆ ಪಾತ್ರೆ ಯೂಸ್ ಮಾಡೋದು ಬೇಡ, ಅದೇ ಪಾತ್ರೆಯಲ್ಲಿ ನಾವು ಯೂಸ್ ಮಾಡ್ಕೊಳ್ಬೋದು. ಇದಕ್ಕೀಗ ನಾನು ಸ್ವಲ್ಪ ಎಣ್ಣೆಯನ್ನ ಸೇರಿಸಿ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಟೈಮ್ ಕೂಡ ಆಗ್ತಾ ಇದೆ, ಅದಕ್ಕೋಸ್ಕರ ಚಪಾತಿ ಕೂಡ ಮಾಡ್ಕೊಂಡ್ಬಿಡೋಣ ಒಟ್ಟೊಟ್ಟಿಗೆನೆ ಅಂತ ಹೇಳಿ ಹಂಚ್ ಕೂಡ ನಾನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ಚಪಾತಿ ಮಾಡ್ಕೊಳ್ಳಿಕ್ಕೆ. ಹಾಗೆ ಮಕ್ಕಳು ಕೂಡ ಬೇಗ ರೆಡಿ ಆಗಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ನಾನು ಚಪಾತಿ ರೋಲನ್ನ ಮಾಡಿ ಸ್ವಲ್ಪ ಬೇಗ ಬೇಗ ಚಪಾತಿನ ಮಾಡ್ಬೋದು ಅಂತ ಹೇಳಿ. ನೋಡಿ, ಈಗ ನಾನು ಸಾಸಿವೆಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ನೋಡಿ, ನಾನು ಮೊದಲೇ ಹುರಿದಿಟ್ಕೊಂಡಿರೋ ಕಡಲೆ ಬೀಜ, ಒಣಮೆಣಸಿನಕಾಯಿ ಮತ್ತು ಜೀರಿಗೆಯನ್ನ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಅಂದ್ರೆ ಈರುಳ್ಳಿ ಬ್ರೌನ್ ಕಲರ್ ಬರುವ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ಮೂತ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಸ್ಮೂತ್ ಆಗೋದ್ರೊಳಗೆ ನಾನು ಚಪಾತಿ ಕೂಡ ಸ್ವಲ್ಪ ಲಟ್ಟಿಸ್ಕೊಂಡ್ಬಿಡ್ತೀನಿ. ನನ್ನ ಮಗಳು ಲಟ್ಟಿಸ್ತಾ ಇದ್ದಾಳೆ, ಅವಳು ಲಟ್ಸೋದು ನಾಳೆ ಆಗ್ಬೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಲಟ್ಟಿಸ್ಕೊಳ್ತಾ ಇದ್ದೀನಿ, ಬೇಗ ಬೇಗ ಆಗ್ಬೇಕು ಅಂತ ಹೇಳಿ. ಆ ಕಡೆ ಚಪಾತಿನೂ ಆಗ್ಬೇಕು, ಈ ಕಡೆ ಬೆಂಡೆಕಾಯಿ ಪಲ್ಯ ಕೂಡ ಆಗ್ಬೇಕು, ಯಾಕಂದ್ರೆ ಟಿಫಿನ್ಗೆ ಬೇಕಲ್ಲ. ಹಾಗಾಗಿ ಎರಡೆರಡು ಕೆಲಸ ಒಟ್ಟೊಟ್ಟಿಗೆನೆ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಸಾಫ್ಟ್ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನಾವು ಟೊಮೊಟೊವನ್ನ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬಿಡಬೇಕಾಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು. ನಂತರ ಇದಕ್ಕೆ ನಾನು ಸ್ವಲ್ಪ ಪಪ್ಪತ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಅಚ್ಕಾರದ ಪುಡಿ ಕೂಡ ಸೇರಿಸ್ಕೊಳ್ಬೋದು. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿನ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡ್ಕೊಂಡು ಇದನ್ನ ಒಂದ್ 2 ನಿಮಿಷ ಹಾಗೇನೆ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಈ ರೀತಿ ಡಿವೈಡ್ ಮಾಡ್ಕೊಂಡು ಮಧ್ಯದಲ್ಲಿ ನಾನೀಗ ಒಂದು 3 ಮೊಟ್ಟೆಯನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಈಗ ಚೆನ್ನಾಗಿ ಒಂದೆರಡು ನಿಮಿಷ ಹಾಗೇನೆ ಬೆಂಡೆಕಾಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಮೊದಲೇ ರುಬ್ಬಿಟ್ಕೊಂಡಿರೋ ಕಡಲೆ ಬೀಜ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀವು ಒಂದು 5 ನಿಮಿಷ ಹಾಗೇನೆ ಬೇಯಲಿಕ್ಕೆ ಬಿಡಿ, ಯಾಕೆಂದ್ರೆ ಮೊಟ್ಟೆ ಸೇರಿಸಿದ್ರಿಂದ ಮೊಟ್ಟೆ ಕೂಡ ಬೇಯಬೇಕಲ್ಲ, ಹಾಗಾಗಿ. ನಂತರ ಇದಕ್ಕೆ ನಾನು ಹುಣಸೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಲ್ಲಿ ಸ್ವಲ್ಪ ಅಂಟಿರೋದ್ರಿಂದ ಹುಣಸೆ ಹಣ್ಣು ಹಾಕಿದ್ರೆ ಆ ಅಂಟು ಅಷ್ಟಾಗಿ ಇರಲ್ಲ, ಅದಕ್ಕೋಸ್ಕರ ಹುಣಸೆ ರಸವನ್ನ ಆ್ಯಡ್ ಮಾಡ್ಕೊಳ್ಬೇಕು. ಈಗ ಒಂದ್ 5 ನಿಮಿಷ ನಾನು ಹಾಗೇನೆ ಬಿಡ್ತೀನಿ. ತುಂಬಾ ಸೆಕೆ ಇರೋದ್ರಿಂದ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಬಿಸಿ ಬಿಸಿಗೆ ಇನ್ನೂ ತುಂಬಾನೇ ಸ್ವೆಟ್ ಆಗ್ಬಿಡ್ತೀವಿ. ಅದಕ್ಕೋಸ್ಕರ ನಾನು ಒಂದು ಟವಲ್ನ ಇಟ್ಕೊಂಡಿರ್ತೀನಿ, ಆಗಾಗ ಸ್ವಲ್ಪ ಮುಖನ ಒರೆಸ್ಕೊಳ್ಳಿಕ್ಕೆ ಅಂತ ಹೇಳಿ. ನೀವು ನೋಡ್ಬೋದು ಬೆಂಡೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಇದಕ್ಕೀಗ ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ಈ ರೆಸಿಪಿಯನ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರತ್ತೆ. ಮಕ್ಕಳು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅವರು ಟಿಫನ್ನ ತಗೊಂಡು ಸ್ಕೂಲಿಗೆ ಹೋದ್ರು. ಇನ್ನು ನಾನು ಈಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಟೀನ ತಗೊಂಡು ಹಾಗೆ ಮಾವಿನಕಾಯಿ ಕೂಡ ತಂದಿಟ್ಟಿದ್ದಾರೆ ನೋಡಿ, ಈಗ ತಂದು ಕೊಟ್ಟು ಹೋದದ್ದು. ಈಗ ಎಂತ ಬೇಳೆ ಸಾರು ಮಾಡ್ಲಿಕ್ಕೆ ಟೊಮೊಟೊ ಬದಲು ಮಾವಿನಕಾಯಿನ ಹಾಕಿ ಸಾಂಬಾರ್ ಮಾಡ್ಲಿಕ್ಕೆ.
ಅದಕ್ಕೋಸ್ಕರ ತಂದಿಟ್ಟಿದ್ದಾರೆ. ಇನ್ನು ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತೀನಿ. ಹಸ್ಬೆಂಡು ಮತ್ತೆ ಕೆಲಸದವರು ಯಾರು ಬರಲಿಲ್ಲ, ಸೊ ಅವ್ರು ಮತ್ತೆ ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾರೆ ಅಂತ ಅನ್ಸುತ್ತೆ. ಸೊ ನಾನು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತೀನಿ ಫಸ್ಟು. ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಅದಾದ್ಮೇಲೆ ಸ್ನಾನ ಮಾಡ್ಕೊಂಡು ಕೆಲಸಕ್ಕೆ ಹೊರಡಬೇಕು. ಅದಕ್ಕಿಂತ ಮುಂಚೆ ಇನ್ನು ಸೀಗಡಿ ಚಟ್ನಿ ಮಾಡ್ಲಿಕ್ಕೆ ಉಂಟಂತೆ. ಅದಕ್ಕೋಸ್ಕರ ಹಸ್ಬೆಂಡು ಕಾಯಿನ ತುರಿದಿಟ್ಟು ಹೋಗು ಅಂತ ಹೇಳಿದ್ರು. ಅದಕ್ಕೋಸ್ಕರ ಈಗ ಒಂದು ತೆಂಗಿನಕಾಯಿನ ನಾನು ತುರಿದು ತೆಗ್ದಿಟ್ಕೊಳ್ತಾ ಇದ್ದೀನಿ. ಮೊದಲೇ ತುರಿದಿಟ್ಟಂತ ಕಾಯಿ ಇತ್ತು, ಬಟ್ ಅದು ಸಾಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಇನ್ನೊಂದನ್ನ ತುರಿತಾ ಇದ್ದೀನಿ. ಇದನ್ನೆಲ್ಲ ಕಾಯಿನ ತುರಿದಿಟ್ಟು ಮೊದಲೇ ಇದ್ದ ಡಬ್ಬಕ್ಕೆ ನಾನು ಇದನ್ನ ಸೇರಿಸಿ ಚಟ್ನಿಯನ್ನ ನಾನೇ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಈಗ ಟೈಮ್ ಇಲ್ಲ ಅಂತ ಹೇಳಿ ನಾನು ಅತ್ತೆಗೆನೆ ಮಾಡ್ಲಿಕ್ಕೆ ಹೇಳಿದ್ದೀನಿ.
ಸೀಗಡಿ
ಇನ್ನೊಂದ್ಸಲ ನಾನು ಮಾಡುವಾಗ ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೀಗಡಿ ಚಟ್ನಿ ಮಾಡ್ಲಿಕ್ಕೆ ನಾವು ಯಾವುದೇ ಮಸಾಲೆನ ರುಬ್ಬೋ ಅವಶ್ಯಕತೆ ಇಲ್ಲ, ಹಾಗೇನೆ ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಕಾಯಿ ತುರಿದಂತ ಮೆಷಿನ್ ಎಲ್ಲ ನಾನು ಕ್ಲೀನ್ ಮಾಡಿ ಇಟ್ಟು ಹೊರಡಬೇಕು. ಹಾಗೇನೆ ಬಿಟ್ರೆ ಸ್ವಲ್ಪ ನೊಣ ಎಲ್ಲ ಮುತ್ಕೊಳುತ್ತೆ ಈ ಸೆಕೆ ಕಾಲಕ್ಕೆ ತುಂಬಾನೇ ಅಲ್ವಾ. ಹಾಗಾಗಿ ಶಾಪಿಗೆ ನಾನು ಕೂಡ ಹೊರಡ್ತಾ ಇದ್ದೀನಿ. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ರ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.